Hi, welcome back to Sanjeevana Adigemane. ಎಲ್ಲರೂ ಹೆಂಗಿದ್ದೀರಿ? ಇವತ್ತು ನಾನು ಉಪವಾಸಕ್ಕೆ ಬರುವಂತಹ, ಉಪವಾಸ ಇಲ್ಲಾಂದ್ರೂ ಸಹಿತ ಬಹಳಷ್ಟು ಜನ ಇಷ್ಟಪಡುವಂತಹ sabudana khichadi ಮಾಡ್ತಾಯಿದ್ದೀನಿ. ಇದಕ್ಕೆ khees ಅಂತಲೂ ಕರೀತಾರೆ, ಈ ಕೆಲವೊಂದು ಕಡೆ sabudana uppittu ಅಂತಲೂ ಕರೀತಾರೆ. ಹೆಂಗೆ ಮಾಡೋಂತ ನೋಡೋಂತ ಬರ್ರಿ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿರಿ. ನೆನೆಸಿಟ್ಟಿರುವಂತಹ ಸಾಬುದಾಣಿಗೆ ನಾನು ಶೇಂಗಾ ಪೌಡ್ರ್ ಮಿಕ್ಸ್ ಮಾಡಿ ಒಂದು ಬೌಲಿಗೆ ಹಾಕ್ಕೋತಾ ಇದ್ದೀನಿ. ನನಗಿಲ್ಲಿ ಶೇಂಗಾ ಪೌಡ್ರ್ ಸ್ವಲ್ಪ ಕಡಿಮೆ ಅನ್ನಿಸ್ತು, ಸೊ ಇನ್ನೂ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಎಷ್ಟು ಶೇಂಗಾ ಪುಡಿ ಹಾಕ್ತೇವೋ ಅಷ್ಟು ರುಚಿ ಬರ್ತದೆ. ಇಲ್ಲಿ ನಾನು ಪೊಟ್ಯಾಟೋನ ಬಾಯ್ಲ್ ಮಾಡಿ ಇಟ್ಕೊಂಡಿನಿ. ಅದನ್ನು ಕಟ್ ಮಾಡ್ಕೋಬೇಕು ಮೀಡಿಯಮ್ ಸೈಜಲ್ಲಿ. ಸಾಬುದಾಣಿನ ಚೆಂದಾಗಿ ತೊಳೆದು 2ರಿಂದ 3 ಗಂಟೆಗಳ ಕಾಲ ನೆನೆಸಿಡಬೇಕು. ಅವು ಫ್ಲಫಿ ಮತ್ತು ಮೆತ್ತಗಾಗೋವರೆಗೂ ನೆನೆಸಿಡ್ಬೇಕು ಅದನ್ನು. ನನಗಂತೂ ಈ ತಿಂಡಿ ಭಾಳ ಇಷ್ಟ. ನಿಮಗೆ ಯಾರಿಗೆಲ್ಲ ಇಷ್ಟ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ಹೇಳ್ರಿ. ಈಗ ನಾವೊಂದು ಪ್ಯಾನ್ ಇಟ್ಕೊಳಿಕತ್ತೀನಿ. ಅದಕ್ಕೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳಿಕತ್ತೀನಿ. ಸಾಸಿವೆ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು, ಜೀರಿಗೆ ಇಲ್ಲಿ ಜಾಸ್ತಿ ಹಾಕ್ಕೋಬೇಕಾಗ್ತದೆ ಈ ತಿಂಡಿಗೆ. ಕಟ್ ಮಾಡಿರುವಂಥ ಹಸಿಮೆಣ್ಸಿಕಾಯಿ ಎಣ್ಣೆಯಲ್ಲಿ ಚೆಂದಾಗಿ ಫ್ರೈ ಮಾಡಬೇಕು. ಇಲ್ಲಿ ಕಟ್ ಮಾಡಿರುವಂತಹ ಬಟಾಟೆ ಹೋಳುಗಳನ್ನು ಹಾಕ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ, ಅಂದರೆ ಫುಲ್ ಅಲ್ಲ, ಸ್ವಲ್ಪ ಮ್ಯಾಶ್ ಮಾಡಿ ಹಾಕ್ಕೋಬೋದು ಪೊಟ್ಯಾಟೋನ. ಈಗ ಶೇಂಗಾ ಪೌಡ್ರ್ ಮಿಕ್ಸ್ ಮಾಡಿರುವಂತಹ ಸಾಬುದಾಣಿನ ಹಾಕಿ ಚೆಂದಾಗಿ ಮಿಕ್ಸ್ ಕೊಡಬೇಕು. ಇದು ಅವಾಗವಾಗ ಕಾಯಿಸ್ತಾನೆ ಇರಬೇಕು, ಅಂದರೆ ಗಂಟು ಫಾರ್ಮ್ ಆಗಲ್ಲ. ಇಲ್ಲಿ ನೋಡಿರಿ, ನಂದೊಂದು ಸ್ವಲ್ಪನೂ ಗಂಟಾಗಲಿಲ್ಲ ನಾನು ಮಾಡುವಾಗ. ಭಾಳ ಚೆನ್ನಾಗಿ ಬಂತಿದೆ ಆ್ಯಕ್ಚುಲಿ. ಅಂದರೆ ಅವಾಗವಾಗ ಕಾಯಿಸ್ತಾ ಇರಬೇಕು. ಆಮೇಲೆ ಸಾಬುದಾಣಿ ಚೆನ್ನಾಗಿತ್ತಂದರೆ ಕ್ವಾಲಿಟಿ ಗಂಟು ಫಾರ್ಮ್ ಆಗಲ್ಲ. ಈಗ ನೋಡಿರಿ, ನಮ್ಮ sabudana khichadi ರೆಡಿ ಆಯಿತು. ಈಗ ಲಾಸ್ಟಿಗೆ ಸ್ವಲ್ಪ ಕಟ್ ಮಾಡಿರೋಂಥ ಕೊತ್ತಂಬರಿ ಹಾಕಿ ಚೆಂದಾಗಿ ಮಿಕ್ಸ್ ಮಾಡೋಣ. ನಮ್ಮ Khichadi ರೆಡಿ. ಮಸ್ತಾಗಿತ್ತು ಮಾತ್ರ ಟೇಸ್ಟು. ಈಗ ಸರ್ವ್ ಮಾಡೋಣಂತ ಪ್ಲೇಟಿಗೆ. ಹೆಂಗಾಗಿತ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ಹೇಳ್ರಿ. ನನ್ನ ಎಲ್ಲ ವೀಡಿಯೋಗಳಿಗೆ ಲೈಕ್, ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ದಯವಿಟ್ಟು ನೋಟಿಫಿಕೇಷನ್ ಬೆಲ್ ಪ್ರೆಸ್ ಮಾಡಿರಿ, ಆಲ್ ಅಂತ ಒತ್ತಿರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನಂತ, ಅಲ್ಲಿವರೆಗೂ ಬಾಯ್.